ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಪರಮಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನಮಗೆ ಜೀವವನ್ನು ನೀಡಿರುವ ತಂದೆಯೇ, ನಿಮಗೆ ಸ್ತೋತ್ರ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ತಂದೆಯೇ, ನಿಮಗೆ ಸ್ತೋತ್ರ. ಶಾಂತಿ ಪ್ರಿಯ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ.
ಪರಿಶುದ್ಧರು, ಪರಿಶುದ್ಧರು, ಪರಿಶುದ್ಧರು ಆದ ತಂದೆಯೇ ನಿಮಗೆ ಸ್ತೋತ್ರ. ಮಹೋನ್ನತರಾದ ತಂದೆಯೇ ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರಾದ ತಂದೆಯೇ ನಿಮಗೆ ಸ್ತೋತ್ರ. ರಾಜಾದಿರಾಜರೇ, ಕರುಣೆಯುಳ್ಳ ದೇವರೇ ನಿಮಗೆ ಸ್ತೋತ್ರ. ಅಪ್ಪ, ಈ ಪರಿಶುದ್ಧವಾದ ದಿನವನ್ನು ನೀಡಿದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ನಮ್ಮನ್ನು ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ನಿಮ್ಮನ್ನು ನೋವುಪಡಿಸುವಂತಹ, ನಿಮಗೆ ದುಃಖವನ್ನು ತಂದುಕೊಡುವಂತಹ ನಾವು ಮಾಡಿರುವಂಥ ಎಲ್ಲ ಪಾಪಗಳಿಗಾಗಿ ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ. ನಿಮಗೆ ನೋವನ್ನುಂಟು ಮಾಡುವ ಹಾಗೂ ಪವಿತ್ರಾತ್ಮರಿಂದ ನಮ್ಮನ್ನು ಬೇರ್ಪಡಿಸುವಂತಹ ಎಲ್ಲ ಪಾಪಗಳು, ಆ ಪಾಪಗಳ ಎಲ್ಲ ಸ್ವಭಾವಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ದೇವ. ಗಲಾತ್ಯರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಾಕ್ಯಗಳಲ್ಲಿ ನುಡಿದಿರುವಂತೆ, ದೈಹಿಕ ವ್ಯಾಮೋಹದ ದುಷ್ಪರಿಣಾಮಗಳಾದ ಪ್ರತಿಯೊಂದು ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ. ಅಶುದ್ಧತೆಯ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ಹಾದರದ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ಕಾಮುಕತನದ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ವಿಗ್ರಹಾರಾಧನೆ, ಮಾಟ ಮಂತ್ರದ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ಹಗೆತನದ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ಅಹಂಕಾರದ ಪಾಪದಿಂದ ನಮ್ಮನ್ನು ರಕ್ಷಿಸಿರಿ. ಜಗಳದ ಪಾಪದಿಂದಲೂ ಹೊಟ್ಟೆ ಕಿಚ್ಚಿನ ಪಾಪದಿಂದಲೂ ನಮ್ಮನ್ನು ರಕ್ಷಿಸಿರಿ ಸ್ವಾಮಿ. ಕ್ರೋಧ, ಮತ್ಸರ, ಸ್ವಾರ್ಥಭೇದ, ಪಕ್ಷಪಾತ, ಕುಡುಕುತನ, ದುಂದೌತಣ ಎಲ್ಲ ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ತೊಳೆದು ಪರಿಶುದ್ಧಗೊಳಿಸಿರಿ. ಪರಲೋಕಕ್ಕೆ ಬಾಧ್ಯಸ್ಥರನ್ನಾಗಿ ನಮ್ಮನ್ನು ಮಾರ್ಪಡಿಸಿರಿ. ಗಲಾತ್ಯರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ನುಡಿದಿರುವಂತೆ, ಪವಿತ್ರಾತ್ಮರ ಸತ್ಫಲಗಳಾದ ಪ್ರೀತಿ, ಆನಂದ, ಶಾಂತಿ, ಸಮಾಧಾನ, ದಯೆ, ಸದ್ಗುಣ, ಪ್ರಾಮಾಣಿಕತೆ, ಸೌಜನ್ಯ, ಸಂಯಮ ಎಂಬ ಫಲಗಳಿಂದ ನಮ್ಮನ್ನು ತುಂಬಿಸಿರಿ ಸ್ವಾಮಿ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಮಾಡಿರುವ ಒಂದೊಂದು ಪಾಪಗಳಿಗೆ ಕ್ಷಮೆಯನ್ನು ಯಾಚಿಸುತ್ತಾ ಈ ಸಮಯದಲ್ಲಿ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುತ್ತೇವೆ ಸ್ವಾಮಿ. ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುವಾಗ ಅಪ್ಪ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ನೀಡುವ ತಂದೆಯೇ ನಿಮಗೆ ಸ್ತೋತ್ರ. ನಾವು ಪ್ರಾರ್ಥಿಸುವಾಗ ಪ್ರತಿಯೊಂದು ಪ್ರಾರ್ಥನೆಗೂ ಕಿವಿಗೊಡುವ ದೇವರೇ ನಿಮಗೆ ಸ್ತೋತ್ರ.
ಒಂದು ಪೇತ್ರ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯ ನುಡಿಯುವಂತೆ, ಅಪ್ಪ, ನಿಮ್ಮ ಗಾಯಗಳಿಂದ ರೋಗಿಗಳು ಹಾಗೂ ನಾವು ಗುಣ ಹೊಂದಿದ್ದೇವೆ ಸ್ವಾಮಿ. ನಮ್ಮನ್ನು ಕಾಡುತ್ತಿರುವಂಥ ಮಾನಸಿಕ ರೋಗ, ಶಾರೀರಿಕ ರೋಗ, ಆತ್ಮಿಕ ರೋಗ, ಈ ಎಲ್ಲ ರೋಗಗಳಿಂದ ನಮ್ಮನ್ನು ಗುಣಪಡಿಸಿರಿ. ಗುಣಪಡಿಸುವುದಕ್ಕಾಗಿ ಸ್ತೋತ್ರ. ಸುಜ್ಞಾನ ಗ್ರಂಥ ಹದಿನಾರನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ನುಡಿಯುವಂತೆ, ಒಬ್ಬ ರೋಗಿ ಗುಣ ಹೊಂದುವುದು ಯಾವುದೇ ಗಿಡಮೂಲಿಕೆಯಿಂದಲ್ಲ ಸ್ವಾಮಿ, ಯಾವುದೇ ಔಷಧಿಯಿಂದ, ಯಾವುದೇ ಮುಲಾಮಿನಿಂದ ಅವನು ನಿಜವಾಗಿಯೂ ರೋಗ ಸೌಖ್ಯ ಹೊಂದಲು ಸಾಧ್ಯವಿಲ್ಲ ದೇವ. ಒಬ್ಬ ರೋಗಿ ಗುಣ ಹೊಂದಬೇಕಾದರೆ ನಿಮ್ಮ ಜೀವವುಳ್ಳ ವಾಕ್ಯಗಳಿಂದ, ನಿಮ್ಮ ಜೀವವುಳ್ಳ ವಾಗ್ದಾನದಿಂದ ಮಾತ್ರ ಸಾಧ್ಯ. ಹೌದು ಸ್ವಾಮಿ, ಈಗ ನಾವು ಪ್ರಾರ್ಥಿಸುವಾಗ ಈಗ ನಾವು ಪ್ರಾರ್ಥಿಸುವಾಗ ಎಲ್ಲ ರೋಗಿಗಳು, ಅಪ್ಪ, ನಿಮ್ಮ ಚಿತ್ತವಿದ್ದರೆ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ನಮ್ಮ ಕುಟುಂಬದಲ್ಲಿರುವ ರೋಗಿಗಳು, ನಮ್ಮ ಧರ್ಮ ಕೇಂದ್ರದಲ್ಲಿರುವ ರೋಗಿಗಳು, ಕರ್ನಾಟಕ ರಾಜ್ಯದಲ್ಲಿರುವಂಥ ರೋಗಿಗಳು, ಭಾರತ ದೇಶದಲ್ಲಿರುವಂಥ ರೋಗಿಗಳು, ಇಡೀ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಳ್ಳುತ್ತಿದ್ದೇವೆ ಸ್ವಾಮಿ. ಮತ್ತಾಯನು ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯದಲ್ಲಿ ನೀವು ಅನೇಕ ರೋಗಿಗಳನ್ನು ಗುಣಪಡಿಸುತ್ತೀರಿ ಸ್ವಾಮಿ. ಅನೇಕ ರೋಗಿಗಳಿಗೆ ಸೌಖ್ಯವನ್ನು ಕೊಟ್ಟ ದೇವರು ನೀವಾಗಿದ್ದೀರಿ. ಮತ್ತಾಯನು ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯ ವಾಕ್ಯ ಐದರಿಂದ ಹದಿಮೂರರ ತನಕ ಇರುವ ವಾಕ್ಯಗಳನ್ನು ನಾವು ಓದುವಾಗ, ಒಬ್ಬ ಶತಾಧಿಪತಿಯು ತನ್ನ ಸೇವಕನ ಒಳ್ಳೆಯ ಆರೋಗ್ಯಕ್ಕಾಗಿ ಯಾವ ರೀತಿ ಪ್ರಾರ್ಥಿಸಿದನೋ ಅದೇ ರೀತಿ ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ನನ್ನ ಜೊತೆ ಸೇರಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಸಹೋದರ ಸಹೋದರರ ಎಲ್ಲ ಸಹೋದರ ಸಹೋದರಿಯರ ಪ್ರಾರ್ಥನೆಯನ್ನು ಆಲಿಸುವ ದೇವರೇ, ನಿಮಗೆ ಸ್ತೋತ್ರ ದೇವ. ಅವರೆಲ್ಲರ ಪ್ರಾರ್ಥನೆಯನ್ನು ಆಲಿಸುವುದಕ್ಕಾಗಿ ಸ್ತೋತ್ರ, ಆಲಿಸಿ ಸದುತ್ತರವನ್ನು ನೀಡುವುದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಮೊರೆ ಇಡುತ್ತಿರುವಾಗ ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ ಇಳಿದು ಬರೋದಕ್ಕಾಗಿ ಸ್ತೋತ್ರ. ಹೌದು ದೇವ, ಈ ಲೋಕದಲ್ಲಿ ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು, ಹಾರ್ಟ್ ಪ್ರಾಬ್ಲಮ್ನಿಂದ ಬಳಲುತ್ತಿರುವಂತಹ ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಯೇಸುವೆ. ನಿಮ್ಮ ಅತಿ ಉನ್ನತವಾದ ನಾಮದ ಶಕ್ತಿಯಿಂದ ಎಲ್ಲ ರೋಗಿಗಳು ಸೌಖ್ಯಗೊಳ್ಳುವಂತಾಗಲಿ ಸ್ವಾಮಿ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಆ ರೋಗಿಗಳು ಹಾಸ್ಪಿಟ್ಲಲ್ಲಿ ಇರ್ಬೋದು, ಮನೆಗಳಲ್ಲಿರ್ಬೋದು, ಯಾವುದೇ ಸ್ಥಳದಲ್ಲಿದ್ದರೂ ಸ್ವಾಮಿ, ನಿಮ್ಮ ಕರುಣೆ, ನಿಮ್ಮ ಪ್ರಸನ್ನತೆ, ನಿಮ್ಮ ಕೃಪೆ ಆ ರೋಗಿಯನ್ನು ಆ ರೋಗಿಗಳನ್ನು ಸೌಖ್ಯಗೊಳಿಸುವಂತಾಗಲಿ.
ಆ ರೋಗಿಗಳನ್ನು ಸೌಖ್ಯಪಡಿಸಲಿ ಸ್ವಾಮಿ. ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಹೃದಯದಲ್ಲಿರುವಂಥ ಎಲ್ಲ ಬ್ಲಾಕೇಜಸ್ಗಳು, ಆ ರೋಗಿಗಳಲ್ಲಿ ರೋಗಿಗಳ ಹೃದಯದಲ್ಲಿರುವಂಥ ಎಲ್ಲ ಬ್ಲಾಕ್ಗಳು, ನರಗಳಲ್ಲಿರುವಂಥ ಎಲ್ಲ ಬ್ಲಾಕ್ಗಳು, ಹೃದಯದ ಭಾಗದಲ್ಲಿರುವಂಥ ಎಲ್ಲ ಬ್ಲಾಕ್ಗಳು, ಎಲ್ಲ ಹೋಲ್ಸ್ಗಳು, ಎಲ್ಲ ರಂಧ್ರಗಳು ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಸಂಪೂರ್ಣವಾಗಿ ಸೌಖ್ಯಗೊಳ್ಳಲಿ ಸ್ವಾಮಿ. ಎಷ್ಟೋ ಜನ ಹಣವಿಲ್ಲದೆ ಬಳಲುತ್ತಿರುವಂಥವರನ್ನು ಕಣ್ಣಾರೆ ಕಂಡ ದೇವರು ನೀವಾಗಿದ್ದೀರಿ. ಪ್ರತಿಯೊಬ್ಬೊಬ್ಬರ ಕಣ್ಣೀರನ್ನು ಅರಿತಿರುವ ದೇವರು, ಪ್ರತಿಯೊಬ್ಬೊಬ್ಬರ ಕಣ್ಣೀರನ್ನು ನೋಡುತ್ತಿರುವ ದೇವರು ನೀವಾಗಿದ್ದೀರಿ ಯೇಸುವೆ. ಹೌದು ಸ್ವಾಮಿ, ಈ ಸಮಯದಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಅಡ್ಮಿಟ್ ಆಗಿರುವ ರೋಗಿಗಳನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವರ ಕುಟುಂಬದವರು ಪಡುತ್ತಿರುವಂಥ ಪ್ರಯಾಸ, ಹಣಕ್ಕಾಗಿ ಹಣಕ್ಕಾಗಿ ಪಡುತ್ತಿರುವಂಥ ಪ್ರಯಾಸವನ್ನು ಕಣ್ಣಾರೆ ಕಂಡ ದೇವರು ನೀವಾಗಿದ್ದೀರಿ. ಹೌದು ಸ್ವಾಮಿ, ಅವರ ಮೇಲೆ ನಿಮ್ಮ ದಯೆ, ನಿಮ್ಮ ಕರುಣೆ ಇಳಿದು ಬರಲಿ ಸ್ವಾಮಿ. ನಿಮ್ಮ ಸಹಾಯಕ್ಕಾಗಿ ಮೊರೆ ಇಡುತ್ತಿರುವಂಥ ಮಕ್ಕಳಿಗಾಗಿ, ನಿಮ್ಮ ಸಹಾಯಕ್ಕಾಗಿ ಮೊರೆ ಇಡುತ್ತಿರುವ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಅಪ್ಪ. ಅವರನ್ನು ಅವರ ಮೇಲೆ ದಯೆ ತೋರು ಯೇಸುವೆ. ಯೇಸುವೆ, ನೀವು ಅವರ ಮೇಲೆ ದಯೆ ತೋರುವುದಕ್ಕಾಗಿ ಸ್ತೋತ್ರ. ಪ್ರೀತಿ ಸ್ವರೂಪರಾದ ತಂದೆಯೇ, ನೀವು ಅವರ ಮೇಲೆ ದಯೆ ತೋರುವುದಕ್ಕಾಗಿ ಸ್ತೋತ್ರ. ಹಾರ್ಟ್ ಪ್ರಾಬ್ಲಮ್ನಿಂದ ಬಳಲುತ್ತಿರುವಂತಹ, ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಎಲ್ಲ ರೋಗಿಗಳನ್ನು ಉಂಟು ಮಾಡಿದವರು ನೀವೇ ಆಗಿದ್ದೀರಿ. ಉಂಟು ಮಾಡಿದ ದೇವರು ನೀವಾಗಿದ್ದೀರಿ ಸ್ವಾಮಿ. ತಾವು ಮಾಡಿದ ಪಾಪದ ಮುಖಾಂತರ, ತಾವು ಮಾಡಿದ ಪಾಪದ ಕಾರಣಕ್ಕಾಗಿ ಇರ್ಬೋದು, ನಿಮ್ಮ ನಾಮ ಮಹಿಮೆ ಪಡಿಸುವುದಕ್ಕಾಗಿ ಆ ಕಾಯಿಲೆ ಬಂದಿರಬಹುದು ದೇವ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂತಹ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದಂತಹ ಅತ್ಯಮೂಲ್ಯವಾದ ರಕ್ತ, ಇಡೀ ಲೋಕಕ್ಕಾಗಿ ಸುರಿಸಿದಂತಹ, ಲೋಕದ ಬಿಡುಗಡೆಗಾಗಿ ಸುರಿಸಿದಂತಹ ಪರಿಶುದ್ಧವಾದ ರಕ್ತ ಆಗ ರೋಗಿಗಳ ಹೃದಯದಲ್ಲಿ ಈ ಸಮಯದಲ್ಲಿ ಆ ರೋಗಿಗಳ ಹೃದಯ ತುಂಬಲ್ಪಡಲಿ ಸ್ವಾಮಿ. ಯಾರ್ಯಾರ ಹೃದಯದಲ್ಲಿ ಬ್ಲಾಕೇಜಸ್ ಇದೆಯೋ, ಯಾರ್ಯಾರ ಹೃದಯದ ನರಗಳು ಬ್ಲಾಕ್ ಆಗಿದೆಯೋ, ಯಾರ್ಯಾರ ಹೃದಯ ಬಲಹೀನವಾಗಿದೆಯೋ, ಯಾರ ಯಾರ ಹೃದಯ ಹೃದಯದಲ್ಲಿ ರಂಧ್ರವಿದೆಯೋ, ಆ ಎಲ್ಲ ಬಲಹೀನತೆಗಳು ಎಲ್ಲ ಬಲಹೀನತೆಗಳು ಯೇಸುವೇ ನಿಮ್ಮ ನಾಮದ ಶಕ್ತಿಯಿಂದ ಈ ಸಮಯ ಹೌದು ಸ್ವಾಮಿ, ನಿಮ್ಮ ಪ್ರಸನ್ನತೆ ಆ ರೋಗಿಗಳನ್ನು ಆವರಿಸಿಕೊಳ್ಳಲಿ. ಆ ರೋಗಿಗಳು ಯಾವ್ಯಾವ ಸ್ಥಳದಲ್ಲಿದ್ದಾರೋ, ಯಾರ್ಯಾರು ನಿಮಗೆ ಮೊರೆ ಇಡುತ್ತಾ ಇದ್ದಾರೋ, ಯಾರ್ಯಾರು ನಿಮ್ಮನ್ನು ನಂಬಿದಾರೋ, ಯಾರ್ಯಾರು ನಿಮ್ಮನ್ನು ಬಯಸ್ತಾ ಇದ್ದಾರೋ, ದೇವರೇ ನನ್ನನ್ನು ಕಾಪಾಡಿರಿ, ಯೇಸುವೇ ನನ್ನನ್ನು ಕಾಪಾಡಿರಿ ಎಂದು ಯಾರ್ಯಾರು ಕೂಗಿ ಕರೆಯುತ್ತಿದ್ದಾರೋ ಅವರೆಲ್ಲರ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಯಾರ್ಯಾರು ನೋವಿನಲ್ಲಿದ್ದಾರೋ, ಯಾರ್ಯಾರು ದುಃಖದಲ್ಲಿ ವೇದನೆಯಲ್ಲಿದ್ದಾರೋ, ದೇವರೇ ಇಲ್ಲ ಎಂದು ದೇವರೇ ಇಲ್ಲ ಎಂದು ಭಾವಿಸುತ್ತಿದ್ದಾರೋ ಅವರ ಮೇಲೆ ನಿಮ್ಮ ದಯೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ ದೇವ. ಅವರ ಮೇಲೇನೂ ಕೂಡ ನಿಮ್ಮ ದಯೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಅವರು ಕೂಡ ಸವಿಯುವಂತಾಗಲಿ ಸ್ವಾಮಿ. ನಿಮ್ಮ ಪ್ರೀತಿ ಅವರು ಕೂಡ ಸವಿಯುವಂತಾಗಲಿ ದೇವರೇ. ಯೇಸುವೇ, ನಿಮ್ಮ ಪ್ರೀತಿಯನ್ನು ಅವರಿಗೆ ಉಣಬಡಿಸಿರಿ ಸ್ವಾಮಿ. ನಿಮ್ಮ ಪ್ರೀತಿಯನ್ನು ಅವರಿಗೆ ನೀಡಿರಿ ದೇವ. ಮತ್ತೊಂದು ಅವಕಾಶವನ್ನು ನೀವು ನೀಡುವುದಕ್ಕಾಗಿ ಸ್ತೋತ್ರ. ಮತ್ತೊಂದು ಅವಕಾಶವನ್ನು ನೀವು ಅವರಿಗೆ ಕೊಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದಲೂ ನಿಮ್ಮ ನಾಮದ ಶಕ್ತಿಯಿಂದಲೂ ಯೇಸುವೇ, ಬಿಡುಗಡೆಯ ನಾಮ, ರಕ್ಷಣೆಯ ನಾಮ, ಜೀವ ನೀಡಿದ ನಾಮ, ಸೌಖ್ಯಪಡಿಸುವಂಥ ನಾಮ, ಯೇಸು ಎಂಬ ನಾಮದ ಶಕ್ತಿಯಿಂದ ಎಲ್ಲರನ್ನೂ ಸೌಖ್ಯಪಡಿಸಿರಿ ಸ್ವಾಮಿ. ಮತ್ತಾಯನ ಬರೆದ ಶುಭ ಸಂದೇಶ ಹತ್ತನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ನೀವು ನಮಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ. ನೀವು ನಮಗೆ ಅಧಿಕಾರವನ್ನು ಕೊಟ್ಟಿದ್ದೀರಿ ಸ್ವಾಮಿ. ಆ ಅಧಿಕಾರವನ್ನು ನಾವೀಗ ಬಳಸ್ತಾ ಇದ್ದೀವಿ. ಆ ಅಧಿಕಾರವನ್ನು ನಾವೀಗ ಬಳಸ್ತಾ ಇದ್ದೀವಿ ಯೇಸುವೆ. ಹೌದು ದೇವ, ರೋಗಿಗಳನ್ನು ಗುಣಪಡಿಸಿರಿ ಎಂಬ ಅಧಿಕಾರವನ್ನು ನೀವು ನಮಗೆ ಕೊಟ್ಟಿದ್ದೀರಿ. ಆ ಅಧಿಕಾರದ ಅಧಿಕಾರವನ್ನು ಬಳಸುತ್ತಾ ನಾವು ಪ್ರಾರ್ಥಿಸುತ್ತಿದ್ದೇವೆ. ಅಪ್ಪ, ರೋಗಿಗಳು ನಮ್ಮ ಕಣ್ಣು ಮುಂದೆ ಇಲ್ಲ ಸ್ವಾಮಿ, ಆದರೆ ಅವರೆಲ್ಲರನ್ನು ನಿಮ್ಮ ಮುಂದೆ ನಾವಿಟ್ಟಿದ್ದೇವೆ. ನಿಮ್ಮ ಮುಂದೆ ಇಟ್ಟಿರುವಂಥ ಎಲ್ಲ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬೊಬ್ಬ ರೋಗಿಗಳು, ಇಡೀ ಲೋಕದಲ್ಲಿರುವಂಥ ರೋಗಿಗಳು, ನಮ್ಮ ಕುಟುಂಬದಲ್ಲಿರುವ ರೋಗಿಗಳು, ಕರ್ನಾಟಕ ರಾಜ್ಯದಲ್ಲಿರುವಂಥ ರೋಗಿಗಳು, ಭಾರತ ದೇಶದಲ್ಲಿರುವಂಥ ರೋಗಿಗಳು, ಇಡೀ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ರೋಗಿಗಳು, ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತಿದ್ದೇವೆ ಅಪ್ಪ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ, ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದ ಅವರೆಲ್ಲರೂ ಸೌಖ್ಯಗೊಳ್ಳುವಂತಾಗಲಿ ಸ್ವಾಮಿ. ಇದು ನಮ್ಮ ಚಿತ್ತದಂತೆ ಅಲ್ಲ ದೇವ, ನಿಮ್ಮ ಚಿತ್ತದಂತೆ ನಡೆಯಲಿ ಸ್ವಾಮಿ. ನಿಮ್ಮ ಚಿತ್ತದಂತೆ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಅಪ್ಪ. ಎಲ್ಲ ರೋಗಿಗಳನ್ನು ನೀವು ಸೌಖ್ಯಗೊಳಿಸುವುದಕ್ಕಾಗಿ ಸ್ತೋತ್ರ.
ಈ ಧರೆಯಲ್ಲಿ ನಿಮ್ಮ ನಾಮ ಬಿಟ್ಟರೆ ಬೇರೆ ಯಾವ ನಾಮದಿಂದಲೂ ಜೀವೋದ್ಧಾರ ಇಲ್ಲ ಎಂಬುದನ್ನು ಈ ಲೋಕಕ್ಕೆ ನೀವು ತಿಳಿಯಪಡಿಸುವುದಕ್ಕಾಗಿ ಸ್ತೋತ್ರ ದೇವ. ಹೌದು ಸ್ವಾಮಿ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಮತ್ತಾಯನ ಬರೆದ ಶುಭ ಸಂದೇಶ ಹದಿನೆಂಟನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನುಡಿದಿರುವಂತೆ, ಚಿಕ್ಕ ಚಿಕ್ಕವರಲ್ಲಿ ಯಾ ಅತಿ ಚಿಕ್ಕವರಲ್ಲಿ ಯಾರೂ ನಾಶವಾಗಬಾರದು ಎಂಬ ವಾಕ್ಯವನ್ನು ನೀವು ನಮಗೆ ತಿಳಿಸಿಕೊಟ್ಟಿದ್ದೀರಿ. ಯಾವ ಆತ್ಮವು ನಾಶವಾಗಿ ಹೋಗಬಾರದು ಸ್ವಾಮಿ. ಯಾವ ಆತ್ಮವು ನಿಮ್ಮ ಪ್ರೀತಿಯನ್ನು ಸವಿಯದೆ ಅಪ್ಪ ನಾಶವಾಗಿ ಹೋಗದ ಹಾಗೆ ನಾವು ಪ್ರಾರ್ಥಿಸುತ್ತಿದ್ದೇವೆ. ಅವ ಪ್ರತಿಯೊಬ್ಬೊಬ್ಬ ರೋಗಿಗಳಲ್ಲಿ ನೀವು ಮಾತನಾಡು ಸ್ವಾಮಿ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂಥ ಪ್ರತಿಯೊಬ್ಬೊಬ್ಬ ರೋಗಿಗಳಲ್ಲಿ ನೀವು ಮಾತನಾಡಿ ಸ್ವಾಮಿ. ಮಾತನಾಡಿ ಅವರಿಗೆ ಸೌಖ್ಯವನ್ನು ನೀಡಿರಿ. ಸೌಖ್ಯವನ್ನು ನೀಡುವುದಕ್ಕಾಗಿ ಸ್ತೋತ್ರ, ನೀಡುವುದಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ನಿಮ್ಮ ಪ್ರಸನ್ನತೆ ಅವರನ್ನು ತುಂಬಿಕೊಳ್ಳುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರಸನ್ನತೆ ಅವರನ್ನು ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಅಪ್ಪ, ನಿಮ್ಮ ಪ್ರಸನ್ನತೆಯನ್ನು ಅವರು ಅನುಭವಿಸುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರಸನ್ನತೆಯನ್ನು ಅವರವರು ಅನುಭವಿಸಿ ಅಪ್ಪ ನಿಮ್ಮ ನಾಮದಲ್ಲಿ, ನಿಮ್ಮ ನಾಮದ ಮುಖಾಂತರ ಅವರು ಸೌಖ್ಯ ಹೊಂದಿಕೊಳ್ಳುವುದಕ್ಕಾಗಿ ಸ್ತೋತ್ರ, ಸೌಖ್ಯ ಹೊಂದಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಅನೇಕ ಬಡ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಅಪ್ಪ. ಹಣದ ಸಮಸ್ಯೆಯಿಂದ ವೇದನೆ ಪಡುತ್ತಿರುವಂಥ ಕುಟುಂಬಗಳು, ಕಣ್ಣೀರಿಡುತ್ತಿರುವಂಥ ಕುಟುಂಬಗಳು, ಕಣ್ಣೀರಿಡುತ್ತಿರುವ ಕುಟುಂಬಗಳು, ವೇದನೆಯಲ್ಲಿರುವಂಥ ಕುಟುಂಬಗಳು, ಏನು ಮಾಡೋದು ಎಂಬುದು ತಲೆ ತೋಚದೆ ಅಪ್ಪ ಹಾಗೆ ಕುಳಿತುಕೊಂಡಿರುವಂಥ ಕುಟುಂಬಗಳು, ಎಷ್ಟೋ ಕುಟುಂಬಗಳು ರೋಗಿಗಳನ್ನು ಅಡ್ಮಿಟ್ ಮಾಡಿ ಹಣಕಾಸಿಗಾಗಿ ಹಣಕಾಸನ್ನು ಒದಗಿಸಲಾಗದೆ ಅನೇಕ ಕುಟುಂಬಗಳಲ್ಲಿರುವ ವ್ಯಕ್ತಿಗಳು, ಅನೇಕ ಕುಟುಂಬದಲ್ಲಿರುವಂಥ ವ್ಯಕ್ತಿಗಳು ಎಷ್ಟೋ ಜನ ಮರಣವನ್ನು ಹೊಂದಿದ್ದಾರೆ ಸ್ವಾಮಿ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ದೇವ. ಹಾಗಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಎಲ್ಲ ಬಡವ ಕುಟುಂಬಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಹಣದ ಕೊರತೆ ಇರುವಂಥ ಒಬ್ಬೊಬ್ಬ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಯಾವ ರೀತಿ ಶತಾಧಿಪತಿ ಶತಾಧಿಪತಿ ಪ್ರಾರ್ಥಿಸಿದರೋ, ತನ್ನ ಸೇವಕನ ಒಳ್ಳೆಯ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದರೋ, ಅದೇ ರೀತಿಯಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಅಪ್ಪ. ಎಲ್ಲ ಆ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಹೃದಯದ ಕಾಯಿಲೆಯಿಂದ ಬಳಲುತ್ತಿರುವಂಥ ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಯೇಸುವೆ. ಅಪ್ಪ, ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ, ನಿಮ್ಮ ನಾಮ ಮಹಿಮೆಗೊಳ್ಳಲಿ. ಈ ಲೋಕದಲ್ಲಿರುವ ಕಟ್ಟ ಕಡೆಯಲ್ಲಿ ಕಟ್ಟ ಕಡೆಯ ತನಕ ಇರುವಂಥ ಎಲ್ಲ ರೋಗಿಗಳು ನಿಮ್ಮ ನಾಮವನ್ನು ಅರಿತುಕೊಳ್ಳುವಂತಾಗಲಿ, ನಿಮ್ಮ ನಾಮದ ಮುಖಾಂತರ ಜಯವನ್ನು ಹೊಂದಿಕೊಳ್ಳುವಂತಾಗಲಿ, ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಈ ಒಂದು ಪುಟ್ಟ ಪ್ರಾರ್ಥನೆಯನ್ನು ಆಲಿಸಿ, ಈ ಪುಟ್ಟ ಒಂದು ಪ್ರಾರ್ಥನೆಯನ್ನು ಆಲಿಸಿ, ನಾವು ಆಲಿಸಿ ಮಾಡಿದಂಥ ಎಲ್ಲ ಪ್ರಾರ್ಥನೆಗಳಿಗೆ ಸದುತ್ತರವನ್ನು ಕೊಡುವ ದೇವರೇ ನಿಮಗೆ ಸ್ತೋತ್ರ. ಸದುತ್ತರವನ್ನು ನೀಡಿದ ದೇವರೇ ನಿಮಗೆ ಸ್ತೋತ್ರ. ಹೌದು ಸ್ವಾಮಿ, ಈಗ ನಾವು ಪ್ರಾರ್ಥಿಸುವಾಗಲೇ ಅನೇಕ ರೋಗಿಗಳು ಸೌಖ್ಯವನ್ನು ಹೊಂದಿಕೊಂಡಿದ್ದಾರೆ ಎಂದು ನಾವು ದೃಢವಾಗಿ ವಿಶ್ವಾಸಿಸುತ್ತೇವೆ ಸ್ವಾಮಿ.
ನಾವು ಪ್ರಾರ್ಥಿಸುವಾಗಲೇ ಅನೇಕ ರೋಗಿಗಳು ಸೌಖ್ಯವನ್ನು ಹೊಂದಿಕೊಂಡಿದ್ದಾರೆ ಎಂಬುದಾಗಿ ನಾವು ವಿಶ್ವಾಸಿಸುತ್ತೇವೆ. ನಾವು ಪ್ರಾರ್ಥಿಸುವಾಗಲೇ, ನಿಮ್ಮ ನಾಮದ ಶಕ್ತಿಯಿಂದ ನಾವು ಪ್ರಾರ್ಥಿಸುವಾಗಲೇ, ನಿಮ್ಮ ಪರಿಶುದ್ಧವಾದ ರಕ್ತ ರೋಗಿಗಳ ಮೇಲೆ ಇಳಿದು ಬರುವಾಗಲೇ ಅನೇಕ ಆತ್ಮಗಳು ಅನೇಕ ಆತ್ಮಗಳು ಬಂಧಿತವಾಗಿರುವಂಥ, ಸೈತಾನನಿಂದ ಬಂಧಿತವಾಗಿರುವಂಥ ಎಲ್ಲ ಆತ್ಮಗಳು ಬಿಡುಗಡೆ ಆಗಿದ್ದಾವೆ ಎಂದು ನಾವು ದೃಢವಾಗಿ ವಿಶ್ವಾಸಿಸುತ್ತೇವೆ ಸ್ವಾಮಿ. ಹೌದು ದೇವ, ನೀವು ಅವರಿಗೆ ಬಿಡುಗಡೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ, ಬಿಡುಗಡೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಅವರ ಕುಟುಂಬದ ಮೇಲೆ ನಿಮ್ಮ ದಯೆ ಕರುಣೆ ಇಳಿದು ಬಂದದಕ್ಕಾಗಿ ಸ್ತೋತ್ರ. ಅಪ್ಪ, ಅವರೆಲ್ಲರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ನಿಮ್ಮ ಪ್ರೀತಿ ಅವರು ಕೂಡ ಸವಿಯುವಂತಾಗಲಿ ಅಪ್ಪ. ನಿಮ್ಮ ಎರಡನೇ ಬರುವಿಕೆಗೆ ಇಡೀ ಲೋಕ ಲೋಕವೇ ನಿಮ್ಮನ್ನು ಎದುರುಗೊಳ್ಳುವಂತಾಗಲಿ ಸ್ವಾಮಿ, ನಿಮ್ಮನ್ನು ಎದುರುಗೊಳ್ಳುವಂತಾಗಲಿ. ಈ ಲೋಕದಲ್ಲಿರುವ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರು, ವೃದ್ಧರು, ಯಾರ್ಯಾರಿದ್ದಾರೋ, ಯಾರ್ಯಾರು ಜೀವಂತವಾಗಿದ್ದಾರೋ ಎಲ್ಲರೂ ಸಿದ್ಧಗೊಳ್ಳುವಂತಾಗಲಿ ಸ್ವಾಮಿ. ಸತ್ಯವನ್ನು ಅರಿತು ಸತ್ಯ ಮಾರ್ಗದಲ್ಲಿ ಜೀವಿಸಿ ನಿಮ್ಮ ಪ್ರೀತಿಯನ್ನು ಅನುಭವಿಸಿ ಅಪ್ಪ, ಎಲ್ಲರೂ ನಿಮ್ಮ ಎರಡನೇ ಬರುವಿಕೆಗೆ ಸದಾ ಸಿದ್ಧರಾಗುವಂತೆ ಎಲ್ಲರನ್ನೂ ಆಶೀರ್ವದಿಸಿರಿ. ಪರಿಶುದ್ಧಾತ್ಮರೇ, ಎಲ್ಲರನ್ನೂ ಎಲ್ಲರನ್ನೂ ಆವರಿಸಿಕೊಳ್ಳಿರಿ. ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳನ್ನು ನೀವು ಆವರಿಸಿಕೊಳ್ಳಿರಿ. ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ. ಸತ್ಯದ ಮಾರ್ಗವನ್ನು ಅವರಿಗೆ ತೋರಿಸಿರಿ ಸ್ವಾಮಿ, ಪರಲೋಕದ ಮಾರ್ಗವನ್ನು ಅವರಿಗೆ ತೋರಿಸಿರಿ. ನೀವು ಅವರನ್ನು ಮುನ್ನಡೆಸುವುದಕ್ಕಾಗಿ ಸ್ತೋತ್ರ, ನೀವು ಅವರನ್ನು ಮುನ್ನಡೆಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ನಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಪರಿಶುದ್ಧಾತ್ಮರೇ, ನಮ್ಮ ಎಲ್ಲ ಪ್ರಾರ್ಥನೆಗಳನ್ನು ತಂದೆಯಾದ ದೇವರ ಬಳಿ ನಮಗಾಗಿ ಭಿನ್ನಯಿಸುವರು ನೀವು ನೀವೇ ಸ್ವಾಮಿ. ನಮ್ಮ ಎಲ್ಲ ಅವಶ್ಯಕತೆಗಳನ್ನು, ನಮ್ಮ ಎಲ್ಲ ಅವಶ್ಯಕತೆಗಳಾಗಿ ಗಳಿಗಾಗಿ ಪ್ರಾರ್ಥಿಸುವ ಪರಿಶುದ್ಧಾತ್ಮರೇ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ. ಅಪ್ಪ ತಂದೆಯೇ, ಈಗ ನಾವು ಬೇಡಿದ ಎಲ್ಲ ಬೇಡಿಕೆಗಳು, ಎಲ್ಲ ಕೋರಿಕೆಗಳು ನಿಮ್ಮ ಪ್ರೀತಿಯ ಪುತ್ರರು ನಮ್ಮ ರಕ್ಷಕರೂ ಆದ ಪ್ರಭು ಯೇಸು ಕ್ರೈಸ್ತರ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಶಕ್ತಿಯುತವಾದ ನಾಮ, ಬಿಡುಗಡೆಯ ನಾಮ, ರಕ್ಷಣೆಯ ನಾಮ, ಸೌಖ್ಯಪಡಿಸುವಂಥ ನಾಮ, ಸೈತಾನನಿಗೆ ಹೆದರಿಸುವಂಥ ನಾಮ, ಸೈತಾನನನ್ನು ನಾಶಪಡಿಸುವಂಥ ನಾಮ, ಸೈತಾನನ ಕ್ರಿಯೆಗಳನ್ನು ಸುಟ್ಟು ನಾಶಪಡಿಸುವಂಥ, ಸೈತಾನನ ಯೋಜನೆಗಳನ್ನು ನಾಶಪಡಿಸುವಂಥ ನಾಮ, ಏಕೈಕ ನಾಮ ಯೇಸು ಎಂಬ ನಾಮದ ಮುಖಾಂತರ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಪರಲೋಕದ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್.
ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್, ಆಮೇನ್, ಆಮೇನ್.